ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಾಲ್ ಜಿಂದಾಬಾದ್, ಲಾಲ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಐಎಫ್ಬಿ ಕಾರ್ಮಿಕರ ಹೋರಾಟಕ್ಕೆ, ಐಎಫ್ಬಿ ಕಾರ್ಮಿಕರ ಬೇಕು, ಬೇಕೇ ಬೇಕು. ಗುತ್ತಿಗೆ ಕಾರ್ಮಿಕರ ಪದ್ಧತಿ ರದ್ದಾಗಲೇ, ರದ್ದಾಗಲೇ. ಬೇಕೇ ಬೇಕು. We want, we want, we want. IFB ಕಾರ್ಮಿಕರ ಹೋರಾಟಕ್ಕೆ.
ದಿನನಿತ್ಯ ಬರೋಂಗೆ ನಾವು ಇವತ್ತು ಕೆಲಸಕ್ಕೆ ಬಂದಿದ್ದೀವಿ. ಕೆಲಸಕ್ಕೆ ಬಂದಾಗ ಒಳಗಡೆ ಹೋಗ್ಬೇಕಂದ್ರೆ ಫಸ್ಟ್ ಶಿಫ್ಟ್ನ ಕೆಲಸಕ್ಕೆ ಬರಬೇಕಾದ್ರೆ ಸೆಕ್ಯೂರಿಟೀಸ್ಗಳೆಲ್ಲ ಬಂದ್ಬಿಟ್ಟೇನಂದ್ರು, ಇಲ್ಲ ನಿಮ್ಮ ಕಾಂಟ್ರಾಕ್ಟ್ ಇಲ್ಲಿಗೆ ಕ್ಲೋಸ್ ಆಗಿದೆ, ನಿಮ್ಮನ್ನು ಒಳಗಡೆ ಪ್ರವೇಶ ಇಲ್ಲ, ಅದಕ್ಕೋಸ್ಕರ ನೀವು ಒಳಗಡೆ ಬರೋಂಗಿಲ್ಲ, ನಿಮ್ಮ ಕಾಂಟ್ರಾಕ್ಟ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ನಾವು ಏಕಾಏಕಿ ಒಂದೇ ಸಮ 258 ಜನಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವು ಏನು ಮಾಡ್ಬೇಕಾಗ್ದೇ ಸುಮ್ಮನೆ ನಮಗೆ ಭಯದಿಂದ ನಾವು ನಮ್ಮ AITC ಸಂಘಟನೆಯಲ್ಲಿ ಇರೋದ್ರಿಂದ ನಾವು ಹೋರಾಟ ಮಾಡ್ತೀವಿ. ನ್ಯಾಯ ಸಿಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲಿಸಲ್ಲ. ಈ ನಮ್ಮ ಆಡಳಿತ ವರ್ಗಕ್ಕೂ ನಾವು ಕೇಳ್ಕೊಳ್ಳೋದಷ್ಟೇ, ನಾವು ಕೆಲಸ ಮಾಡೋಕ್ಕಂತೇಳಿ ಬಂದಿದ್ದೀವಿ, ನಾವು ಕೆಲಸ ಮಾಡ್ತೀವಿ. ನಾವು 8 ವರ್ಷ, 9 ವರ್ಷ, 10 ವರ್ಷವರೆಗೂ ಕೆಲಸ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಮಾಲೀಕರು ನಮ್ಮನ್ನು ಏನು ಹೇಳಿದಾರೆ ಅಂದರೆ, ನಿಮ್ಮನ್ನು ನಾವೆಲ್ಲ ಪರ್ಮನೆಂಟ್ ಎಂಪ್ಲಾಯ್ಸ್ ಮಾಡ್ಕೊತೀನಿ ಅಂತ ಹೇಳಿ ಮಾತಾಡಿದ ಮಾಲೀಕರು ಇವತ್ತು ಬೇರೆ ಥರ ಮಾತಾಡ್ತಾ ಇದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕಾನೂನು ರೀತಿಯಲ್ಲಿ ನಮ್ಗೆ ಏನೇನು ಬೇಕು ಏನೇನು ಬೇಡ ಅನ್ನೋದು ನಾವೆಲ್ಲ ತಗೊಂಡೇ ತೊಗೊತೀವಿ. ನಮ್ಮ ಹೆಸರು ನಮ್ಮ ಆಡಳಿತ ವರ್ಗದ ನಮ್ಮ ವಿಕ್ರಮ್ ನಾಗರ್ ಅಂತ ನಮ್ಮ ಕಂಪ್ನಿ ಮಾಲೀಕರವರು, ಅವರಾಗೆ ಖುದ್ದಾಗಿ ಕರೆದು ನಿಮ್ಮನ್ನೆಲ್ರಿಗೂ ನಾನು ಪರ್ಮನೆಂಟ್ ಎಂಪ್ಲಾಯ್ಸ್ ಮಾಡ್ಕೊಂಡೇ ಮಾಡ್ಕೊತೀನಿ, ನೀವು ನಮಗೆ ಬೇಕು, ನಮ್ಮ ಕಂಪ್ನಿ ನೀವು ಬೆಳೆಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಇವತ್ತಿನ ದಿವಸ ಅದೇ ಮಾತು ಪ್ರಕಾರ ನಡ್ಕೊತಾ ಇಲ್ಲ. ಬಟ್ ಈ ಎಲ್ಲ 258 ಎಲ್ಲ ಬಡ ಫ್ಯಾಮ್ಲಿದವರೇ ಬಂದಿರೋದು, ಎಲ್ಲರೂ ಬಡ ಕುಟುಂಬದಿಂದ ಇರೋರು. ನಾವು ಯಾವುದೇ ಕಾರಣಕ್ಕೂ ಈಗ ಎಲ್ಲಿ ಹೋಗೋಕ್ಕಾಗಲ್ಲ ಸರ್. ನಮ್ಮ ಜೀವನ ಬಂದ್ಬಿಟ್ಟು ಇವಾಗ ಒಂದು ವರ್ಷ ಬ್ರೇಕಪ್ ಮಾಡಿ ತೆಗೆದ್ರೆ ಅದು ಒಂಥರ, ನಾವು 7-8 ವರ್ಷ ಆಶ್ವಾಸನೆ ಕೊಟ್ಟು ತೆಗೆದಿದ್ದಾರೆ ಅಂದರೆ ನಾವು ಎಲ್ಲಿ ಹೋಗಿ ಬದುಕಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾಳೆ ದಿವಸ ಹೋರಾಟ ಮಾತ್ರ ನಿಲ್ಲಲ್ಲ, ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ನಿಲ್ಲಲ್ಲ ಸರ್. Thank you. ನಮ್ಮ ಹೆಸರು ಶರಣು ಅಂತ ಹೇಳ್ಬಿಟ್ಟು.
ಇವತ್ತು ಇಲ್ಲಿ IFB ಕಾರ್ಮಿಕರ ಹೋರಾಟ ನಡೀತಾ ಇರೋದು ಒಂದೇ ಕಾರಣಕ್ಕೆ. 258 ಜನ ಕಾರ್ಮಿಕರು ಏನು 8 ವರ್ಷ 10 ವರ್ಷದಿಂದ ಕೆಲಸ ಮಾಡಿದ್ದಾರೆ, ಅವ್ರನ್ನ ಇಮಿಡಿಯೇಟ್ ಆಗಿ ಅವ್ರಿಗೆ ಟರ್ಮಿನೇಷನ್ ಕೊಟ್ಟಿದ್ದಾರೆ, ಕೆಲಸಕ್ಕೆ ಒಳಗೆ ತಗೊಳ್ತಾ ಇಲ್ಲ. ಸೊ ನಮ್ಮ ಹೋರಾಟ ಇವತ್ತು ಇಷ್ಟೇ ಇರೋದು. ಸೊ ಇವ್ರದ್ದು ಸಂಘಟನೆ ನಾವು AITUC All India Trade Union Congress ಇಂದ ಮಾಡಿದ್ದೀವಿ. ಸಂಘಟನೆ ಮಾಡಿರೋ ಕಾರಣಕ್ಕೆ ಇವ್ರನ್ನ ಇವತ್ತು ಆಚೆ ಕಡೆ ಹಾಕೋದು ಅಥವಾ ಇವರು ಸಂಘಟನೆ ಮಾಡ್ಕೊಳ್ಳೇಬಾರ್ದು, ನಮ್ಮನ್ನ ಪ್ರಶ್ನೆನೇ ಮಾಡಬಾರ್ದು, ಇವ್ರು ಗುತ್ತಿಗೆ ಕಾರ್ಮಿಕರು ಅಂತ ಹೇಳೋ ಒಂದು ಏನು ಧೋರಣೆ ಇದೆ, ಅದ್ರ ವಿರುದ್ಧವಾಗಿ ನಾವು ಇವತ್ತು ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೀವಿ. ಈ ಪ್ರತಿಭಟನೆ ಅವ್ರನ್ನ ಎಲ್ಲಿ ತನಕ ಒಳಗೆ ತಗೊಳ್ಳಲ್ವೋ ಅಲ್ಲಿ ತನಕ ನಾವು ಈ ಪ್ರತಿಭಟನೆ ಕಾರ್ಯಕ್ರಮ ಮುಂದುವರಿಸ್ತೀವಿ. ಸತ್ಯಾನಂದ್ ಅಂತ AITUC.
ಸೊ ಉದ್ದೇಶ ಅಂತೇನಿಲ್ಲ, ಇದು ಕಾಂಟ್ರಾಕ್ಟ್ ಕಾರ್ಮಿಕರು ಅಂತ ಅವರ ಹೇಳಿಕೆ.
ಹೊಸ ಕಾಂಟ್ರಾಕ್ಟರ್ ತಗೊಂಡು ಹಳೆಯವ್ರನ್ನ ತೆಗೆದಾಕಿದ್ದಾರೆ.
ಸೊ ಇವರು ಗುತ್ತಿಗೆ ಕಾರ್ಮಿಕರು ಅಂತ ಅವರ ವಾದ. ನಮ್ಮ ವಾದ ಇವರು ಗುತ್ತಿಗೆ ಕಾರ್ಮಿಕರಲ್ಲ, ಯಾಕೆಂದ್ರೆ ಇವರು ಕಾಯಂ ಕೆಲಸಗಾರರ ಕೆಲಸನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. 8-10 ವರ್ಷದಿಂದ ಕೆಲಸ ಮಾಡ್ತಾ ಇರೋರು ಗುತ್ತಿಗೆ ಕಾರ್ಮಿಕರಾಗಕ್ಕೆ ಸಾಧ್ಯ ಇಲ್ಲ. 8-10 ವರ್ಷ ಮಾಡಬೇಕು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಅವರು ಕಾಯಂ ಕಾರ್ಮಿಕರು, ಅದು ನಮ್ಮ ವಾದ ಇರೋದು. ಸೊ ಆ ವಾದದ ವಿರುದ್ಧವಾಗಿ ಇವರು ಗುತ್ತಿಗೆ ಕಾರ್ಮಿಕರು ಅಂತ ಹೇಳ್ಕೊಂಡು, ಅದು ಸುಳ್ಳೆಪ ಹೇಳ್ಕೊಂಡು ಇವ್ರನ್ನ ಇವತ್ತು ಕೆಲಸದಿಂದ ಆಚೆ ಕಡೆ ಹಾಕಿದ್ದಾರೆ. ವರ್ಗಾವಣೆ ಪ್ರಶ್ನೆನೇ ಇಲ್ಲ. ಇವ್ರನ್ನ ಆಚೆ ಕಡೆ ಇವತ್ತು ಒಳಗಡೆ ಫಸ್ಟ್ ಶಿಫ್ಟಿಂದ ಬಿಟ್ಟಿಲ್ಲ, ಸೆಕೆಂಡ್ ಶಿಫ್ಟ್ ಅವರು ತಿರ್ಗಾ ಪ್ರಯತ್ನ ಮಾಡ್ತಾರೆ ನಮ್ಮ ಕಾರ್ಮಿಕರು. ಇವತ್ತು ನೀವು ನೋಡಿದ್ರೆ ಎಲ್ಲರೂ ಯೂನಿಫಾರ್ಮ್ ಹಾಕೊಂಡ್ ಬಂದಿರೋದು, ಕೆಲ್ಸಕ್ಕೆ ಬಂದಿರೋದು. ಯಾರು ಹೋರಾಟ ಅಥವಾ ಪ್ರತಿಭಟನೆ ಮಾಡ್ಕೊಂಡು ಆಚೆ ಕಡೆ ಕೂತ್ಕೊಂಡು ಪಿಕ್ನಿಕ್ ಮಾಡಕ್ ಬಂದಿಲ್ಲ. ಇಲ್ಲೆಲ್ಲ ಕಾರ್ಮಿಕರು ಕೆಲಸಕ್ಕೋಸ್ಕರ ಕಾಯ್ತಾ ಇದೀವಿ. ಯಾರು ಸೆಕೆಂಡ್ ಶಿಫ್ಟಲ್ಲಿ ಬಿಟ್ಟರೆ ನಾವು ಸೆಕೆಂಡ್ ಶಿಫ್ಟಲ್ಲಿ ಕೆಲಸ ಮಾಡೋಕ್ಕೂ ರೆಡಿಗಿದ್ದೀವಿ.
ಸರ್, ನನ್ನ ಹೆಸರು ಮರ್ಲಿಂಗಯ್ಯ ಅಂತ ಹೇಳಿ, ನಾನು AITUC ಜಿಲ್ಲಾ ಮಂಡಳಿಯ ಉಪಾಧ್ಯಕ್ಷರು ಮತ್ತು ವೈಟ್ ಫೀಲ್ಡ್ ರೋಡ್ನ ವೈಟ್ ಫೀಲ್ಡ್ ಕಾರ್ಖಾನೆ ಈ ಒಂದು ಏರಿಯಾಕ್ಕೆ ನಾನು ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಕಾರ್ಮಿಕರಿಗೆ ತುಂಬ ಶೋಷಣೆ ಅನ್ಯಾಯ ನಡೀತಾ ಇದೆ. ಎಕ್ಸ್ಪೆಷಲಿ ಇವತ್ತು ಏನು ಈ IFB ಕಾರ್ಮಿಕರ ಇವತ್ತೇನು ಕೆಲಸದಿಂದ ಅನಾಮತ್ ಮಾಡಿದ್ದಾರೆ, ಈ ಅನಾಮತ್ ಮಾಡಿರೋದನ್ನ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಏನಾಗಿದೆ ಅಂತಂತಂದ್ರೆ ನಮ್ಮ ಕನ್ನಡರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ನಮ್ಮ ಕನ್ನಡದ ನೆಲ ಜಲ ಎಲ್ಲ ಜನಗಳನ್ನ ಉಪಯೋಗಿಸ್ಕೊಂಡ್ಕೊಂಡು ಯೂಸ್ ಅಂಡ್ ಥ್ರೋ ಕೆಲಸನ ಮಾಡ್ತಾ ಇದ್ದಾರೆ. ನಮ್ಮವ್ರಿಗೆಲ್ಲರಿಗೂ ವರ್ಷಕ್ಕೊಂದ್ಸಾರಿ ಕೆಲಸದಿಂದ ಕಿತ್ತಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು 7, 8, 9, 10 ವರ್ಷ ಕೆಲಸ ಮಾಡಿದಂಥ ಕಾರ್ಮಿಕರಿಗೆ ಇವತ್ತು ಬೀದಿಗೆ ತಳ್ಳಿದ್ದಾರೆ, ಅನಾಮತ್ ಮಾಡಿದ್ದಾರೆ. ಇವತ್ತು ಅದು ಸರಿ ಇಲ್ಲ. ಅವ್ರಿಗೆ ಇಮಿಡಿಯೇಟ್ ಕೂಡಲೇ ನಾವು ಇಲ್ಲಿ ಕೆಲಸ ಕೊಡಬೇಕು, ಅವ್ರನ್ನ ಒಳಗಡೆ ಕರ್ಕೊಬೇಕು ಅಂತ ಹೇಳಿ ನಾವು ಈ ಒತ್ತಾಯ ಮಾಡ್ತೀವಿ, ಸಭೆ ಮುಖಾಂತರ ಒತ್ತಾಯ ಮಾಡ್ತೀವಿ. ಮತ್ತೆ ಇಲ್ಲಿ ಅನೇಕ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಮೆಂಬರ್ ಇದ್ದಾರೆ, ನಮ್ಮ ಕನ್ನಡ ಸಂಘಟನೆ ಮೆಂಬರ್ಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನ್ಯಾಯ ಕೊಡಬೇಕು, ಇಲ್ಲಿ ಲೋಕಲ್ ಜನಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಒತ್ತಾಯ ಮಾಡ್ತೀನಿ. ಇವತ್ತೇನು ಇವರು ಕಾನೂನು ವಿರೋಧವಾಗಿ ನಡ್ಕೊತಾ ಇದ್ದಾರೆ. ಒಂದು ಲೇಬರ್ ಕಮಿಷನರ್ ಆಫೀಸಲ್ಲಿ ಯಾವ ಕನ್ಸಿಲೇಷನ್ ಪೆಂಡಿಂಗ್ ಇದೆ, ಆ ಪೆಂಡಿಂಗ್ ಇರ್ತಕ್ಕಂಥ ಒಂದು ಸಮಯದಲ್ಲಿ ಅನಾಮತು ಮಾಡಿರ್ತಕ್ಕಂಥ ಕಾನೂನು ಬಾಹಿರವಾಗಿದೆ ಅಂತ ಹೇಳ್ಬಿಟ್ಟು ನಾನು ಖಂಡನೆ ಮಾಡ್ತೀನಿ ಮ್ಯಾನೇಜ್ಮೆಂಟ್ ಮಾಡಿರ್ತಕ್ಕಂಥದ್ದು. ಅದರಿಂದ ಇವತ್ತು ಏನು ಈಗಾಗಲೇ ಈ ಒಂದು ಏರಿಯಾದ MLA ಅವರಾದಂಥ MTB Nagaraj ಅವರ ಸಮ್ಮುಖದಲ್ಲಿ ಮಾತುಕತೆ ನಡೆದಿದೆ. ಆ ಮಾತುಕತೆ ನಡೆಸಂತ ಒಂದು ಸಂದರ್ಭದಲ್ಲಿ ಮಾನ್ಯ MTB Nagaraj ಅವರು ಬಹಳ ಕೂಲಂಕುಷವಾಗಿ ಹೇಳಿದ್ದಾರೆ, ನಿಮ್ಮ ಪ್ರಾಬ್ಲಮ್ಸ್ ಏನ್ರಿ ಬಗೆಹರಿಸೋಣ, ಆದರೆ ಅವ್ರಿಗೆ ಇಮಿಡಿಯೇಟ್ ಕೆಲಸ ಕೊಡಿ, ಇನ್ ಬಿಟ್ವೀನ್ ನಾವು ಕುಂತ್ಕೊಂಡು ಮಾತುಕತೆ ಮಾಡಿ ಚರ್ಚೆ ಮಾಡಿ ನಿಮಗೆ ಇಬ್ಬರಿಗೂ ನಾವು ಒಮ್ಮತವಾದಂಥ ತೀರ್ಮಾನ ಮಾಡೋದಂತ ಹೇಳಿದ್ದಾರೆ. ಅದರಿಂದ ಅವರು ಅದ್ರ ಪ್ರಕಾರ ಅವರು ಇವತ್ತು ಕೆಲಸ ಕೊಡಬೇಕು, ಅವರು ಕೊಡಲೇ ಹೋದರೆ ಅವ್ರು ಪ್ರಾಬ್ಲಮ್ ಮಾಡ್ಕೊತಾರೆ ಅಂತ ಹೇಳ್ತೀನಿ. ಮತ್ತೆ 14ನೇ ತಾರೀಕು ಈಗಾಗಲೇ ಲೇಬರ್ ಕಮಿಷನರ್ ಅವರು ನಮಗೆ ಲೆಟರ್ ಕೊಟ್ಟಿದ್ದಾರೆ, 14 ಕನ್ಸಿಲೇಷನ್ ಕರೆದಿದ್ದಾರೆ. ಕನ್ಸಿಲೇಷನ್ಗೆ ನಾವು ಮತ್ತು ಆಡಳಿತ ವರ್ಗವರು ಪಾರ್ಟಿಸಿಪೇಟ್ ಮಾಡ್ತೇವೆ, ಅಲ್ಲಿ ನಾವು ಹೋರಾಟ ಮಾಡ್ತೀವಿ. ಅಲ್ಲಿವರೆಗೂ ನಾವಿಲ್ಲಿ ಧರಣಿ ಮಾಡ್ತೀವಿ. ಈ ಧರಣಿಗೆ ಬೆಂಬಲವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಮಾಯಣ್ಣವ್ರು ಬರ್ತಾರೆ. ಈ ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾದಂಥ ನಮ್ಮ ಅಜಿತ್ ಕುಮಾರ್ ಸರ್ ಬರ್ತಾರೆ, ಮತ್ತು ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಬಂದು ನಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು MLA MTB ನಾಗರಾಜಣ್ಣವರು ಕೂಡ ಈ ಸಭೆನ ಬಂದು ಉದ್ದೇಶ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಂತರ ಇಲ್ಲಿಯ BBMP corporator ಆದಂಥ ನಿತಿನ್ ಪುರುಷೋತ್ತಮ್ ಅವರು ಕೂಡ ಒಪ್ಕೊಂಡಿದ್ರಲ್ಲಿ ಬಂದು ಮಾತಾಡ್ತೀನಿ ಅಂತ. ಹಳೆಯ ಕಾರ್ಮಿಕ ಮುಖಂಡರಾದಂಥ ಕೋದಂಡರಾಮ್ ರೆಡ್ಡಿ ಅವರು, ಗ್ರಾಫಿಕ್ ಇಂಡಿಯಾ ಪ್ರೆಸಿಡೆಂಟು ಅವರು ಕೂಡ ಇವತ್ತು ಬಂದು ನಿಮಗೆ ನಾನು ಬೆಂಬಲ ಸೂಚಿಸ್ತೀನಿ ಅಂತ ಹೇಳಿದ್ದಾರೆ. ಇದಲ್ಲದೆ ಅನೇಕ ಕಾರ್ಖಾನೆಗಳ ಸಂಘ ಸಂಸ್ಥೆಗಳು, ಯಾರು ಕಾರ್ಮಿಕ ಸಂಘಟನೆಗಳಿದೆ ಅವರೆಲ್ಲ ಅಲ್ಲಿನ ಪ್ರಧಾನ ಕಾರ್ಯದರ್ಶಿಗಳು, ಅಧ್ಯಕ್ಷರು ಎಲ್ಲ ಬಂದು ಈ ಸಭೆಗೆ ನಾವು ಸಪೋರ್ಟ್ ಮಾಡ್ತೀವಿ, ಇದು ನಿಮ್ಮನೆ ಪ್ರಾಬ್ಲಮ್ ಅಲ್ಲ, ಇದು ಎಲ್ಲರೂ ನಮ್ಮನೆ ಪ್ರಾಬ್ಲಮ್, ಎಲ್ಲರದ್ದು ಪ್ರಾಬ್ಲಮ್ ಮಾಡೋಣ ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ನಮಗೆ ಏನು ಈ